ಕುಟುಂಬ ರಾಜಕಾರಣ ಅಂದಾಗ ನಿಮ್ಗೆ ಯಾರು ನೆನಪಾಗ್ತಾರೆ? ಆಬ್ವಿಯಸ್ಲಿ ಕಾಂಗ್ರೆಸ್. ಇವರ ಕುಟುಂಬ ರಾಜಕಾರಣ ಎಷ್ಟರ ಮಟ್ಟಿಗೆ ಅಂದರೆ ಇವರು ಯೋಜನೆಗಳಲ್ಲೂ ಕುಟುಂಬ ರಾಜಕಾರಣವನ್ನೇ ಮಾಡ್ತಾ ಬಂದಿದ್ದಾರೆ. ಈ ಯೋಜನೆಗಳು ಅಂತ ಹೇಳಿದರೆ ಇದು ಕೇವಲ ಘೋಷಣೆ ಆಗಿರುವಂಥದ್ದು, ಅನುಷ್ಠಾನಗೊಳಿಸಿರುವಂಥದ್ದು ಅಲ್ಲ. ಈ ಎಲ್ಲ ಯೋಜನೆಗಳು ಅನುಷ್ಠಾನವಾಗಿ ಭಾರತದ ಜನರಿಗೆ ಸಿಕ್ಕಿದ್ರೆ ಭಾರತದ ಈಗಿನ ಪರಿಸ್ಥಿತಿ ಬೇರೆ ಥರನೇ ಇರ್ತಿತ್ತು. ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಘೋಷಣೆ ಮಾಡಿರುವಂತಹ ಯೋಜನೆಗಳ ಹೆಸರು ಇಲ್ಲಿವೆ ನೋಡಿ. ನೀವಿಲ್ಲಿ ಎಷ್ಟೇ ಹುಡುಕಿದ್ರು ಗಾಂಧಿ ಕುಟುಂಬದ ಹೆಸರು ಬಿಟ್ಟು ಬೇರೆ ಯಾರ ಹೆಸರು ಇಲ್ಲಿ ಕಾಣಿಸಲ್ಲ. ಮೊಟೇರಾ ಸ್ಟೇಡಿಯಂಗೆ ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಮರುನಾಮಕರಣ ಮಾಡಿದಾಗ ಅಬ್ಬರಿಸಿ ಬೊಬ್ಬಿರದ ಮುಖಗಳೆಲ್ಲ ಈಗ ಎಲ್ಲೂ ಕಾಣಿಸಲ್ಲ. ಆದರೆ ನೆನಪಿರ್ಲಿ, ಇದು ಯಾವುದು ಜನರಿಗೆ ತಲುಪಿಲ್ಲ, ಕೇವಲ ಘೋಷಣೆ ಆಗಿರುವಂಥದ್ದು ಮಾತ್ರ. ಇನ್ನು ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ನೋಡೋದಾದರೆ ಕಾಂಗ್ರೆಸ್ ಆಡಳಿತದಲ್ಲಿ ಒಟ್ಟು ಐವತ್ತ ಎರಡು ಯೋಜನೆಗಳು ಇಲ್ಲಿ ಘೋಷಣೆಯಾಗಿದೆ. ಅದರಲ್ಲಿ ರಾಜೀವ್ ಗಾಂಧಿ ಹೆಸರಲ್ಲಿ ಇಪ್ಪತ್ತೈದು ಸ್ಕೀಮ್ಗಳು ಘೋಷಣೆಯಾಗಿದೆ. ಅದೆಲ್ಲೆಲ್ಲಿ ಅಂತ ನೀವೇ ನೋಡಿ. ಇನ್ನು ಇದೇ ಸಮಯದಲ್ಲಿ ದೇಶದ ಜನತೆಯ ಮೇಲೆ ಎಮರ್ಜೆನ್ಸಿ ಅನ್ನೋ ಭೂತನ ಹೇರಿದ ಇಂದಿರಾ ಗಾಂಧಿ ಹೆಸರಲ್ಲಿ ಒಟ್ಟು ಇಪ್ಪತ್ತೇಳು ಯೋಜನೆಗಳು ಘೋಷಣೆಯಾಗಿದೆ. ಈ ಎಲ್ಲ ಯೋಜನೆಗಳ ಹೆಸರನ್ನು ನೋಡ್ತಿದ್ರೆ ಇವರ ಅಪ್ಪನ ಮನೆಯಿಂದ ದುಡ್ಡು ತಂದು ಈ ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡಿದಂಗಿದೆ. ಇನ್ನಿದಿಷ್ಟು ಯೋಜನೆಗಳ ಬಗ್ಗೆ ಆದರೆ ಇವರಿಗೆ ಬ್ಯಾಟ್ ಹಿಡಿಯಲಿಕ್ಕೂ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಸ್ಟೇಡಿಯಂಗಳಿಗೆ ಮಾತ್ರ ಇವರದೇ ಹೆಸರು ಬೇಕು. ಇವರ ಹೆಸರಲ್ಲಿ ಒಟ್ಟು ಹತ್ತೊಂಬತ್ತು ಸ್ಟೇಡಿಯಂಗಳಿವೆ. ಇದರಲ್ಲಿ ರಾಜೀವ್ ಗಾಂಧಿ ಹೆಸರಲ್ಲಿ ಹನ್ನೊಂದು, ಇಂದಿರಾ ಗಾಂಧಿ ಹೆಸರಲ್ಲಿ ಆರು ಹಾಗೂ JawaharlalNehru ಹೆಸರಲ್ಲಿ ನಾಲ್ಕು ಸ್ಟೇಡಿಯಂಗಳಿವೆ. ಇನ್ನು ಏರ್ಪೋರ್ಟ್ಸ್ ಮತ್ತು ಬಂದರುಗಳ ಹೆಸರುಗಳನ್ನು ನೋಡ್ತಾ ಹೋದರೆ Rajiv Gandhi international airport Andhra Pradesh, Rajiv Gandhi container terminal Kochi, Indira Gandhi international airport New Delhi, Indira Gandhi dock Mumbai, JawaharlalNehru Nhava Sheva port trust Mumbai. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಇವರ ಹೆಸರಲ್ಲಿ ರಿಜಿಸ್ಟರ್ ಆಗದಿರೋ ಕ್ಷೇತ್ರ ಭಾರತದಲ್ಲಿ ಯಾವುದೂ ಉಳಿದಿಲ್ಲ. ಇನ್ನು ಹದಿನೈದು ವಿದ್ಯಾರ್ಥಿ ವೇತನಗಳು ಈ ಮೂವರ ಹೆಸರಲ್ಲೇ ಇದೆ. ರಾಜೀವ್ ಗಾಂಧಿ ಹೆಸರಲ್ಲಿ ಹತ್ತು, ಇಂದಿರಾ ಗಾಂಧಿ ಹೆಸರಲ್ಲಿ ಒಂದು ಹಾಗೂ ನೆಹರು ಹೆಸರಲ್ಲಿ ನಾಲ್ಕು. ಇನ್ನು ಎಜುಕೇಷನಲ್ ಫೀಲ್ಡಿಗೆ ಬಂದರೆ ಪೂರ್ತಿ ಇವರ ಹೆಸರುಗಳೇ ತುಂಬಿಕೊಂಡು ಬಿಟ್ಟಿದೆ. ರಾಜೀವ್ ಗಾಂಧಿ ಹೆಸರಲ್ಲಿ ಐವತ್ತೈದು, ಇಂದಿರಾ ಗಾಂಧಿ ಹೆಸರಲ್ಲಿ ಇಪ್ಪತ್ತೊಂದು ಹಾಗೂ ದೇಶದ ಮೊದಲ ಪ್ರಧಾನಿಯಾಗಿ ದೇಶ ವಿಭಜನೆ ಮಾಡಿದ್ರಲ್ಲ ನೆಹರು ಅವರು, ಅವರ ಹೆಸರಲ್ಲಿ ಇಪ್ಪತ್ತೆರಡು ಸಂಸ್ಥೆಗಳಿವೆ. ಇನ್ನು ಅವಾರ್ಡ್ಗಳನ್ನು ಪರ್ಚೇಸ್ ಮಾಡೋದು ನೆಹರು ಫ್ಯಾಮಿಲಿಗೆ ಹೊಸ್ತೇನಲ್ಲ ಬಿಡಿ, ಅಪ್ಪ ಮಗಳು ಸೇರಿ ಭಾರತ ರತ್ನನೇ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ಒಟ್ಟು ಐವತ್ತೊಂದು ಅವಾರ್ಡ್ಗಳಲ್ಲಿ ಹದಿನೇಳು ರಾಜೀವ್ ಗಾಂಧಿ ಹೆಸರಲ್ಲಿದೆ, ಇಪ್ಪತ್ತ್ಮೂರು ಇಂದಿರಾ ಗಾಂಧಿ ಹೆಸರಲ್ಲಿದೆ ಹಾಗೂ ಹನ್ನೊಂದು ನೆಹರು ಹೆಸರಲ್ಲಿದೆ. ಇನ್ನು ನ್ಯಾಷನಲ್ ಪಾರ್ಕ್ ಮತ್ತು ಮ್ಯೂಸಿಯಂಗಳ ವಿಷಯಕ್ಕೆ ಬಂದರೆ ಹದಿನೈದು ನ್ಯಾಷನಲ್ ಪಾರ್ಕ್ ಮತ್ತು ಮ್ಯೂಸಿಯಂಗಳು ಇವರ ಹೆಸರಲ್ಲಿದೆ. ರಾಜೀವ್ ಗಾಂಧಿ ಹೆಸರಲ್ಲಿ ಎರಡು ಪಾರ್ಕ್ ಮತ್ತು ಎರಡು ಮ್ಯೂಸಿಯಂ, ಇಂದಿರಾ ಗಾಂಧಿ ಹೆಸರಲ್ಲಿ ಆರು ಪಾರ್ಕ್ ಮತ್ತು ಒಂದು ಮ್ಯೂಸಿಯಂ ಹಾಗೂ ನೆಹರು ಅವರ ಹೆಸರಲ್ಲಿ ಆರು ಮ್ಯೂಸಿಯಂಗಳಿವೆ. ಇನ್ನು ರೋಡುಗಳು, ಬಿಲ್ಡಿಂಗ್ಗಳ ವಿಷಯಕ್ಕೆ ಬಂದರೆ ಸಂಪೂರ್ಣವಾಗಿ ಇವರೇ ತುಂಬಿಕೊಂಡು ಬಿಟ್ಟಿದ್ದಾರೆ. ಗರೀಬಿ ಹಟವೋ ಗರೀಬಿ ಹಟವೋ ಅಂತ ಹೇಳ್ಕೊಂಡು ಬಡವರನ್ನ ಬೀದಿಗೆ ತಂದದಲ್ಲದೆ ಬೀದಿಗಳಿಗೂ ಇವರ ಹೆಸರುಗಳನ್ನು ಇಟ್ಕೊಂಡು ಬಿಟ್ಟಿದ್ದಾರೆ. ಒಟ್ಟಾರೆ ಈ ಮೂವರ ಹೆಸರಲ್ಲಿರುವ ಯೋಜನೆಗಳನ್ನು ನೋಡೋದಾದ್ರೆ ಹನ್ನೆರಡು ಸೆಂಟ್ರಲ್ ಗೌರ್ಮೆಂಟ್ ಯೋಜನೆಗಳು, ಐವತ್ತೆರಡು ಸ್ಟೇಟ್ ಗೌರ್ಮೆಂಟ್ ಯೋಜನೆಗಳು, ಹತ್ತೊಂಬತ್ತು ಸ್ಪೋರ್ಟ್ಸ್ ಫೀಲ್ಡ್, ಐದು ಏರ್ಪೋರ್ಟ್ಸ್, ತೊಂಬತ್ತೆಂಟು ಯೂನಿವರ್ಸಿಟೀಸ್, ಹದಿನೈದು ಸ್ಕಾಲರ್ಶಿಪ್, ಐವತ್ತೊಂದು ಅವಾರ್ಡ್ಸ್, ಹದಿನೈದು ನ್ಯಾಷನಲ್ ಪಾರ್ಕ್ಸ್ ಮತ್ತು ಮ್ಯೂಸಿಯಂ, ಮೂವತ್ತೊಂಬತ್ತು ಹಾಸ್ಪಿಟಲ್, ಎಪ್ಪತ್ನಾಲ್ಕು ರೋಡ್ ಮತ್ತು ಬಿಲ್ಡಿಂಗ್ಗಳು. ಇನ್ನು ಕೊನೆಯದಾಗಿ ಇಂದಿರಾ ಕ್ಯಾಂಟೀನ್ ವಿಷಯಕ್ಕೆ ಬಂದರೆ ಕರ್ನಾಟಕದಲ್ಲಿ ಒಟ್ಟು ಆರುನೂರು ಇಂದಿರಾ ಕ್ಯಾಂಟೀನ್ಗಳಿವೆ. ಇನ್ನು ಇದರಿಂದ ಜನರಿಗೆ ಏನು ಉಪಯೋಗ ಅಂತ ಕೇಳಿದರೆ, ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ನಿಂದ ಭಾರತಕ್ಕಾದ ಲಾಭ ಹೇಗೆ ಅಷ್ಟಕ್ಕಷ್ಟೇಯೋ ಹಾಗೆಯೇ ಇಂದಿರಾ ಕ್ಯಾಂಟೀನಿಂದ ಬಡವರಿಗಾದ ಲಾಭವೂ ಅಷ್ಟಕ್ಕಷ್ಟೇ. ಇಷ್ಟೆಲ್ಲ ಯೋಜನೆಗಳನ್ನು ಇವರ ಹೆಸರಲ್ಲಿ ಇಟ್ಕೊಂಡು ಒಂದು ಸ್ಟೇಡಿಯಂಗೆ ಮೋದಿ ಹೆಸರು ಇಟ್ಟಿದ್ದಕ್ಕೆ ಉರಿದು ಬೀಳ್ತಿದ್ರು. ಇದು ಹೇಗಿದೆ ಅಂದರೆ ಆಕಾಶ ನೋಡ್ಕೊಂಡು ತುಪಕ್ಕಂತ ಉಗ್ದು ಪಚಕ್ಕಂತ ಅವರ ಮುಖಕ್ಕೆ ಬಿದ್ದಂಗಿದೆ.